ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನಿವತ್ತು ಸಾಯಂಕಾಲ ಫ್ರೆಂಡ್ಸ್, ಬೆಳಗ್ಗೆನೇ ಮಾಡೋಣ ಅಂದ್ಕೊಂಡೆ, ಆದರೆ ಮಕ್ಕಳು ಬಂದಮೇಲೆ ಮಾಡೋಣ ಅಂದ್ಬಿಟ್ಟು. ಇದು ಎರಡು ಬಾಳೆಹಣ್ಣು ನಮ್ಮ ಯಜಮಾನ್ರು ಚೆನ್ನೈಗೆ ಹೋಗಿದ್ದರು, ಚೆನ್ನೈಯಿಂದ ತಂದಿದ್ದರು ತಿನ್ನು ಅಂತ. ಆದರೆ ಅದನ್ನು ತಿನ್ನೋಕ್ಕೆ ಇಷ್ಟಪಡಲ್ಲ. ಇದು ಕೇರಳದವ್ರು ಜಾಸ್ತಿ ಯೂಸ್ ಮಾಡ್ತಾರೆ, ಚೆನ್ನೈಯವರು ಯೂಸ್ ಮಾಡ್ತಾರೇನೋ ಗೊತ್ತಿಲ್ಲ, ಆದರೆ ಕೇರಳದವ್ರು ಮಾತ್ರ ಯೂಸ್ ಮಾಡ್ತಾರೆ, ನೋಡಿದ್ದೀನಿ. ಫ್ರೆಂಡ್ಸ್, ಇದರಲ್ಲಿ ನಾನು ಬೋಂಡ ಮಾಡ್ತಾಯಿದ್ದೀನಿ. ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ರುಚಿ ಪಾಕಶಾಲೆ ಅಂತ ಒಬ್ಬರು ಸಿಸ್ಟರ್ದು ಯೂಟ್ಯೂಬ್ ಚಾನಲ್ ಇದೆ. ಅವ್ರು ಮಾಡಿದ್ದನ್ನ ನೋಡಿಬಿಟ್ಟು ನಾನು ನಾನು ನೆನ್ಪು ಬಂತು, ಮಾಡೋಣ ಚೆನ್ನಾಗಿರುತ್ತೆ ಹೇಗಿರುತ್ತೆ ಅದಂತ. ಆದರೆ ತುಂಬಾ ಸೂಪರಾಗಿ ಬಂದಿತ್ತು. ಇದನ್ನು ಬಾಳೆಹಣ್ಣೆಲ್ಲ ನಾನು ಬಿಡಿಸ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಬೆಲ್ಲ, ಕ ಎರಡು ಬಾಳೆಹಣ್ಣು ತಗೊಂಡಿದ್ದೀನಿ. ಎರಡು ಬಾಳೆಹಣ್ಣಿಗೆ ಕಾಲು ಕೆ ಜಿಗಿಂತ ಸ್ವಲ್ಪ, ಅದು ಕಾಲು ಕೆ ಜಿಗಿಂತ ಅದರ ಅರ್ಧ ತಗೊಳ್ಳಿ, ಕಾಲು ಕೆ ಜಿಯಲ್ಲಿ ಅರ್ಧ ತಗೊಳ್ಳಿ. ಇವಾಗ ಇದನ್ನೆಲ್ಲ ಬಾಳೆಹಣ್ಣೆಲ್ಲ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ನೋಡಿ, ಇದು ಗೋಧಿ ಹಸಿಟ್ಟು ಒಂದು ಒಂದು ಕಪ್ಪಷ್ಟಾಗಿ ನಾನು ಅಂದಾಜು ಪ್ರಕಾರ ಹಾಕ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಅಳತೆ ಮಾಡಿ ಹಾಕ್ಕೋಬೋದು. ನೋಡಿ, ಇಷ್ಟು ಹಾಕ್ಕೊತಾ ಇದ್ದೀನಿ. ಎಲ್ಲ ಸೇರಿ ಒಂದು ಕಪ್ಪಾಗುತ್ತೆ ಅಷ್ಟೇ. ನಾನು ಮೂರು ಸಾರಿ ಹಾಕಿದೆ. ನೋಡಿ, ಬೆಲ್ಲ ಸ್ವಲ್ಪ ಸ್ವಲ್ಪ ಕರಗಿದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಬೆಲ್ಲ ಹಂಗೆ ಹಾಕ್ಕೋಬೋದು. ಮಿಕ್ಸಿ ಒಂದೊಂದು ಸಾರಿ ಕೆಲಸ ಮಿಕ್ಸಿ ಆಗಿಲ್ಲ ಅಂದರೆ ಬೆಲ್ಲ ಬೆಲ್ಲ ಇದ್ದರೆ ಎಣ್ಣೆಯಲ್ಲಿ ಹಾಕೋದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕರಗಿಸ್ಬಿಟ್ಟು ನಾನು ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಇವಾಗ ಮಿಕ್ಸಿಗೆ ಹಾಕ್ಕೊಂಡು. ನೋಡಿ, ಈ ಥರ ನುಣ್ಣಗೆ ಉಂಡೆ ಇಲ್ದಿರ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿ, ಈ ಥರ ಸ್ವೀಟು ನಿಮಗೆ ನೋಡಿ ನೀವು ಟೇಸ್ಟ್ ಮಾಡಿ ಬೇಕು ಅಂದರೆ ಇನ್ನು ಸ್ವಲ್ಪ ಇನ್ನು ಸ್ವಲ್ಪ ಬೆಲ್ಲ ಕರಗಿಸಿ ಹಾಕ್ಕೋಬೋದು. ಮತ್ತು ಏನನ್ನ ಮೆತ್ತಕ್ಕೆ ಮೆತ್ತಕ್ಕಾದರೆ ಇನ್ನು ಸ್ವಲ್ಪ ನೀವು ಗೋಧಿ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೋಬೋದು. ನೋಡಿ, ಈ ಥರ ಇರಬೇಕು, ಎತ್ತಿ ಎಣ್ಣೆಯಲ್ಲಿ ಬಿಡೋ ಥರ ಇರಬೇಕು. ನಾನು ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ ಫಸ್ಟೇ. ನೋಡಿ, ಈ ಥರ ಹಾಕಿದ್ರೂ ನಾವು ಹೆಂಗೆ ಹಾಕಿದ್ರೂ ಅಷ್ಟೇ, ಅದು ಉಂಡೆ ಥರ ತುಂಬಾ ಚೆನ್ನಾಗಿ ಬಂದಿತ್ತು. ಮಕ್ಳಿಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಗಳು ಅದನ್ನ ಬಾಳೆಹಣ್ಣು ಎಲ್ಲ ಬಾಳೆಹಣ್ಣು ನೋಡಿದ ತಕ್ಷಣ ಇಷ್ಟ ಇಲ್ಲ ಅಂದ್ಲು. ಆದರೆ ಇದನ್ನು ಮಾಡಿದ ತಕ್ಷಣ ತುಂಬ ಇಷ್ಟಪಟ್ಕೊಂಡು ತಿಂದರು. ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಬಾಳೆಹಣ್ಣು ಇನ್ನೂ ಇದ್ದಿದ್ದರೆ ಇನ್ನೂ ತ ಇನ್ನೂ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೆ. ಫ್ರೆಂಡ್ಸ್, ಇಷ್ಟ ಆಗಿದೆ ಅಂದ್ಕೊತೀನಿ ನಿಮಗೆ. ನೀವು ಒಂದು ಸಾರಿ ಟ್ರೈ ಮಾಡಿ. ಪ್ಲೀಸ್, ಯಾರನ್ನ ವೀಡಿಯೋ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಯಾವ ಥರ ಇತ್ತು ಇದು ರೆಸಿಪಿ ಅಂತ ಕಮೆಂಟಲ್ಲಿ ತಿಳಿಸಿ. ಒಂದು ಸಾರಿ ನೀವು ಟ್ರೈ ಮಾಡಿ, ನಮಗಂತೂ ತುಂಬಾ ಇಷ್ಟ ಆಯಿತು. ನನ್ನ ದೊಡ್ಡ ಮಗಳಿಗಂತೂ ಇದನ್ನು ಬಾಳೆಹಣ್ಣು ನೋಡಿದಾಗ ಇಷ್ಟ ಆಗಿಲ್ಲ, ಆದರೆ ಇದನ್ನು ಮಾಡಿದಾಗ ಮಾತ್ರ ಟೇಸ್ಟ್ ನೋಡಿಬಿಟ್ಟು ತುಂಬಾ ಚೆನ್ನಾಗಿದೆ ಅಂತ ಅದನ್ನೇ ತಿಂದಳು. ಒಳಗಡೆ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಒಳ್ಳೆ ಕಜ್ಜಾಯ ತಿಂದ ಟೇಸ್ಟ್ ಥರ ಇದೆ. ಅಂದರೆ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಒಂದು ಸಾರಿ ನೀವು ಟ್ರೈ ಮಾಡಿ. ಬೇರೆ ಬಾಳೆಹಣ್ಣು ಅಷ್ಟೇ, ಇದೇ ಬಾಳೆಹಣ್ಣಲ್ಲ, ದೊಡ್ಡ ಬಾಳೆಹಣ್ಣಲ್ಲಿ ನಾವು ಟ್ರೈ ಮಾಡ್ಬೋದು. ನೋಡಿ, ತುಂಬಾ ಆಯಿತು, ಎಷ್ಟೊಂದು ಆಯಿತು ನೋಡಿ. ಎರಡು ಬಾಳೆಹಣ್ಣು ಚೆನ್ನಾಗಿದೆ. ಇದು ಅಂದರೆ ಬಾಳೆಹಣ್ಣು ದೊಡ್ಡ ದೊಡ್ಡದಾಗಿದೆ. ದೊಡ್ಡ ಬಾಳೆಹಣ್ಣು ತಗೋಬೋದು ನಾವು, ಪಚ್ಚ ಬಾಳೆಹಣ್ಣು ಬರುತ್ತಲ್ಲ ಅದರಲ್ಲೂ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇದು ತುಂಬಾ ಚೆನ್ನಾಗಿತ್ತು. ಸಾಯಂಕಾಲ ಬಿಸಿ ಬಿಸಿ ಚಳಿನಾಗಿ, ಇವಾಗಂತೂ ಬಿಸಿಲೇ ಇಲ್ಲ, ಯಾವಾಗ ನೋಡಿದ್ರೂ ಚಳಿನೇ. ಮಕ್ಕಳು ಏನನ ಒಂದು ಬಿಸಿ ಬಿಸಿ ಕೇಳ್ತಾನೆ ಇರ್ತಾರೆ, ಅದಕ್ಕೋಸ್ಕರನೇ ನಾನು ಇದು ನೆನಪಾಯಿತು, ಅದಕ್ಕೆ ಮಾಡಿದೆ. ಫ್ರೆಂಡ್ಸ್, ಇನ್ನೇನು ಇದೆಲ್ಲ ಮಾಡಿದ್ದಾಯಿತು. ಮಧ್ಯಾಹ್ನನೇ ಸಾಂಬಾರು ಮಾಡಿದ್ದೆ, ಅದಕ್ಕೆ ಇವಾಗ ಅನ್ನ ಮಾಡ್ತೀನಿ. ಹಂಗೆ ನಮ್ಮ ಯಜಮಾನ್ರು ಪಾನಿಪುರಿ ತಂದಿದ್ದರು. ಮಕ್ಕಳೆಲ್ಲ ತಿಂದ್ಬಿಟ್ಟು ಕುತ್ಕೊಂಡು ಹೋಮ್ವರ್ಕ್ ಬರೀತಾ ಇದ್ದಾರೆ. ಅವರು ಪಾನಿ ಇತ್ತು ಅಂದ್ಬಿಟ್ಟು ನಮ್ಮ ಯಜಮಾನ್ರು ಪಾನಿ ಕುಡಿತಾ ಇದ್ದಾರೆ. ಅವರು ಏ ಮಸಾಲ ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ಪಾನಿ ಮಾತ್ರ ಕುಡಿತಾರೆ. ಯಾಕಂದರೆ ಅದರಲ್ಲಿ ಪುದೀನ, ಕೊತ್ತಂಬರಿ ಸೊಪ್ಪು, ಶುಂಠಿ ಇದೆಲ್ಲ ಇರುತ್ತಲ್ಲ, ಅದು ಕುಡಿದ್ರೆ ಏನನ್ನ ತಿನ್ನಲಿ ಜೀರ್ಣ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಕುಡಿತಾ ಇರ್ತಾರೆ. ನನ್ನ ದೊಡ್ಡ ಮಗಳಿಗೂ ಅಷ್ಟೇ ಇಷ್ಟನೇ. ಮಸಾಲೆ ಪುರಿ ಎಲ್ಲ ತಿಂದ್ಬಿಟ್ಟು ಮಸಾಲೆ ಪುರಿ ತಂದಿದ್ದೆಲ್ಲ ಶೇರ್ ಮಾಡ್ಕೊಂಡಿಲ್ಲ. ಓಕೆ ಫ್ರೆಂಡ್ಸ್, ಯಾರೆಲ್ಲ ವೀಡಿಯೋ ನೋಡ್ತೀರಾ ಕೊನೆ ತನಕ ನೋಡಿ, ಲೈಕ್ ಮಾಡಿ. ಬಾಯ್ ಬಾಯ್.